ಕನ್ನಡದ ಜಯಭೇರಿ ಹಾಗೂ ಡಿಂಡಿಮವನ್ನು ಎಲ್ಲೆಡೆ ಪಸರಿಸಿದ್ದಾಯ್ತಲ್ಲವೇ? ಆದರೆ ನಾವಾಡುವಂತಹ ನುಡಿ ಯಾವಾಗಲೂ ಕನ್ನಡ ಕನ್ನಡ ನುಡಿಯೇ ಆಗಿರಬೇಕು. ಗಂಧದ ಗುಡಿ ಈ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಿಡುಗಡೆಯಾದದ್ದು. ಈ ಚಿತ್ರದಲ್ಲಿ ನಟಿಸಿರುವ ಸಾರ್ವಭೌಮ ನಟರು ಡಾಕ್ಟರ್ ರಾಜ್ಕುಮಾರ್, ಕಲ್ಪನಾ ಹಾಗೂ ಇತರರು. ಈ ಗೀತೆಯ ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್, ಸಂಗೀತ ರಾಜನ್ ನಾಗೇಂದ್ರ, ಸಾಹಿತ್ಯ ಚಿ ಉದಯಶಂಕರ್. ಈ ಚಿತ್ರದಲ್ಲಿ ಈ ಗೀತೆ ಕನ್ನಡದ ಮನೆ ಮನೆಗಳಲ್ಲಿ ಶಾಶ್ವತ ಗೀತೆಯಾಯಿತು. ಏಕೆಂದರೆ ಇದು ಕನ್ನಡ ಚಲನಚಿತ್ರದ ಸಂಗೀತದ ಅಲಂಕಾರಪ್ರಾಯವಾದ ಗೀತೆ. ಚಿ ಉದಯಶಂಕರ್ ಅವರ ಮನಮೋಹಕ ಸಾಹಿತ್ಯಕ್ಕೆ ರಾಜನ್ ನಾಗೇಂದ್ರ ಅವರ ಮಧುರ ಸಂಗೀತ ಮತ್ತು ಪಿ ಬಿ ಶ್ರೀನಿವಾಸ್ ಅವರ ಮೃದು ಭಾವಪೂರ್ಣ ಧ್ವನಿ ಜೀವ ತುಂಬಿದೆ. ಈ ಹಾಡು ಕರ್ನಾಟಕದ ಪ್ರಕೃತಿ ಸೌಂದರ್ಯ ಮತ್ತು ಕನ್ನಡ ನುಡಿಯ ಅಮೃತವನ್ನು ಕೊಂಡಾಡುತ್ತದೆ. ನಿಜವಾಗಿ ಕೇಳುವುದೇ ಈ ಹಾಡನ್ನ ಒಂದು ಅನುಭವದ ಉತ್ಸವವಾಗುತ್ತದೆ. ನಾವು ಮಾತನಾಡುವ ಕನ್ನಡ ನುಡಿಯೇ ಚಿನ್ನದ ನುಡಿ, ಸಿರಿಗನ್ನಡದ ನುಡಿ. ನಾವು ವಾಸಿಸುವ ನಾಡೇ ಗಂಧದ ಗುಡಿ, ಸೌಂದರ್ಯದ ದೇವಾಲಯ ಎಂದು ಕವಿ ಹೇಳುತ್ತಾರೆ. ಕರ್ನಾಟಕದ ಹಸಿರು ವನಗಳು, ಹರಿಯುವ ನದಿಗಳು, ಕುಣಿಯುವ ನವಿಲುಗಳು, ಹಾರುವ ಜಿಂಕೆಗಳು ಎಲ್ಲವೂ ಕನ್ನಡದ ಸುಗಂಧವನ್ನ ಪ್ರತಿಬಿಂಬಿಸುತ್ತದೆ. ಈ ನಾಡು ದೇವರ ತಪಸ್ಸಿನ ಫಲ, ಸೌಂದರ್ಯ ಹಾಗೂ ಸಂಸ್ಕೃತಿಯ ಮೂರ್ತಿ ಎಂದು ಈ ಹಾಡು ಸಾರುತ್ತದೆ. ಈಗ ನಾವಾಡುವ ನುಡಿಯೇ ಕನ್ನಡ ನುಡಿ ಈ ಗೀತೆಯನ್ನ ಪ್ರಸ್ತುತಪಡಿಸುತ್ತಿದ್ದಾರೆ ಶ್ರೀ ಎಸ್ ಶ್ರೀನಿವಾಸಮೂರ್ತಿ ಅವರು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ ಆ ಓ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ. ಚಿಮ್ಮುತ್ತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆ ಮುಗಿಲನ್ನು ಚುಂಬಿಸುವ ಆಸೆಯಲ್ಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ? ಆಹಾ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ ಶ್ರೀಗಂಧದ ಗುಡಿ. ಆಹಾ ಆಹಾ ಓಹೋ ಓಹೋ ಓಹೋ.